Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮಗುವಿನ ತಲೆ ಡೌನ್ ಇದ್ರೆ ಪರವಾಗಿಲ್ವಾ, ಏನು ತೊಂದರೆ ಇಲ್ವಾ, ಮಗುವಿನ ತಲೆ ಡೌನ್ ಇದೆ ಅಂತ ಹೇಳಿದ್ದಾರೆ. ಸೊ ನಮಗೀಗ ಸೆವೆನ್ ಮಂತ್ ಇದೆ, ಏಯ್ಟ್ ಮಂತ್ ಇದೆ, ನೈನ್ ಮಂತ್ ಇದೆ, ಏನು ತೊಂದರೆ ಇಲ್ಲ ತಾನೇ ಅಂತ ಕ್ವೆಶನ್ಸ್ ಕೇಳಿದ್ದೀರಾ. ಖಂಡಿತವಾಗ್ಲೂ ಯಾವುದೇ ರೀತಿ ತೊಂದರೆ ಇಲ್ಲ. ಇರೋ ಲೆಕ್ಕ ಏಳು ತಿಂಗಳಾದಮೇಲೆ ಮಗುವಿನ ತಲೆ ಬಂದು ಡೌನೇನೇ ಇರಬೇಕು. ಮಗುವಿನ ತಲೆ ಎಷ್ಟು ಮಟ್ಟಿಗೆ ಡೌನ್ ಇರುತ್ತೋ ಆ ಲೆವೆಲ್ಗೆ ನಿಮಗೆ ನಾರ್ಮಲ್ ಡೆಲಿವರಿ ಚಾನ್ಸಸ್ ಜಾಸ್ತಿ. ಸೊ ಬೇಬಿ ಬಂದು ಒಂದು ಒಳ್ಳೆ ಪೊಸಿಷನಲ್ಲಿ ಇದೆ ಅಂತ ಅರ್ಥ. ಈ ಪೊಸಿಷನಲ್ಲಿ ಬಂದು ನಿಮಗೆ seven month, eight month, nine month ಅನ್ನೋದು ಒಂದು ಸೆಫಾಲಿಕ್ ಪ್ರೆಸೆಂಟೇಷನ್ ಇದೆ ಆ, ಅನ್ನೋ ಥರ ಇದ್ದರೆ ನಿಮಗೆ ಬಂದು ಒಂದು ಒಳ್ಳೆಯ ರೀತಿಯಲ್ಲಿ ನಾರ್ಮಲ್ ಡೆಲಿವರಿಗೆ ಪ್ರಮೋಟ್ ಆಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋ ರೀತಿ. ಒಂದು ವೇಳೆ ನಿಮಗೇನಾದರೂ ಬ್ರೀಚ್ ಪ್ರೆಸೆಂಟೇಷನ್ ಅಂತ ಸ್ಕ್ಯಾನಿಂಗಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ನಾರ್ಮಲ್ ಡೆಲಿವರಿ ಚಾನ್ಸಸ್ ಕಮ್ಮಿ. ಯಾಕಂದರೆ ಅದು ಏಯ್ಟ್ ಮಂತ್, ನೈನ್ ಮಂತಲ್ಲಂದ್ರೂ ತುಂಬ ಕಡಿಮೆ ಆಗುತ್ತೆ. ಬ್ರೀಚ್ ಪ್ರೆಸೆಂಟೇಷನ್ ಸೆವೆನ್ ಮಂತಲ್ಲಿ ಇದ್ರೂ ಬೇಬಿ ಟರ್ನ್ ಅದಕ್ಕೆ ಟರ್ನ್ ಆಗೋದಕ್ಕೆ ಏಯ್ಟಿ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. But eight month, nine month ಅನ್ನುವಾಗ ಮಗು ಆಲ್ಮೋಸ್ಟ್ ಬಂದು ಎರಡೂವರೆ ಮೂರು ಕೆ ಜಿವರೆಗೂ, ಅಂದರೆ ಎರಡರಿಂದ ಎರಡೂವರೆ ಕೆ ಜಿವರೆಗೂ ಗ್ರೋತ್ ಆಗಿಬಿಟ್ಟಿರುತ್ತೆ. ಇನ್ನೇನು ನೈನ್ ಮಂತ್ಗೆ ಮೂರು ಕೆ ಜಿವರೆಗೂ ಗ್ರೋತ್ ಆಗಿರುತ್ತೆ. ಸೊ ಹಾಗಾಗಿ ಮಗು ಮತ್ತೆ ಟರ್ನ್ ಆಗುತ್ತಾ ಅನ್ನೋದು ಬಂದು ಡೌಟು. ಅಂದರೆ ಬ್ರೀಚ್ ಪ್ರೆಸೆಂಟೇಷನ್ ಅಂದಾಗ ಮಗುವಿನ ತಲೆ ಮೇಲೆ ಇರೋದು, ಕಾಲು ಕೆಳಗಡೆ ಇರುವಂಥದ್ದು. ಅದೇ ನೀವು ಟ್ರಾನ್ಸ್ವರ್ಸ್ ಅಂತ ನೋಡಿದಾಗ ಅಡ್ಡಡ್ಡ ಮಗು ಇರೋ ಇರೋ ಥರ. ಸೊ ಸೆಫಾಲಿಕ್ ಪ್ರೆಸೆಂಟೇಷನ್ ಅನ್ನೋದು ಬಂದು ಒಂದು ಹೆಲ್ದಿ ಪೊಸಿಷನ್. ಅದು ಮೇಯ್ನ್ ಆಗಿ ಏಯ್ಟ್ ಮಂತ್, ನೈನ್ ಮಂತಲ್ಲಿ. ಸೆವೆನ್ ಮಂತಲ್ಲಿ ಸೆಫಾಲಿಕ್ ಪ್ರೆಸೆಂಟೇಷನ್ ಇದೆ, ಆ, ಮಗು ಟರ್ನ್ ಆಗುತ್ತೋ ಏನೋ ಅನ್ನೋ ಥರ ನೀವು ಕ್ವೆಶನ್ ಇಟ್ಕೊಂಡಿದ್ರೆ ಅದ್ರ ಪ್ರಮಾಣ ಕಡಿಮೆನೆ. ಯಾಕಂದರೆ ಆಲ್ಮೋಸ್ಟ್ ನಮ್ಮ ದೇಹದ ತೂಕ ತಲೆ ಹತ್ರ ಜಾಸ್ತಿ ಇರುತ್ತೆ ಅಲ್ವಾ? ಡೌನ್ ಆದಾಗ ನಮಗೆ ಆ, ಜಾಸ್ತಿಯ ಒಂದು ನಮ್ಮ ತೂಕ ಅನ್ನೋದು ಡೌನ್ಗೆ ಜಾಸ್ತಿ ಇರೋದ್ರಿಂದ ಟರ್ನ್ ಆಗೋದಕ್ಕೆ ಚಾನ್ಸಸ್ ಬಂದು ತುಂಬ ತುಂಬಾ ಕಡಿಮೆ. ಸೊ ನಿಮಗೆ ಸೆಫಾಲಿಕ್ ಪ್ರೆಸೆಂಟೇಷನ್ ಇದೆ ಅಂತ ಹೇಳಿ ಡಾಕ್ಟರ್ಸ್ ಮೆನ್ಷನ್ ಮಾಡಿದ್ದಾರೆ ಅಂತಂದರೆ ಸಂತೋಷ ಪಡಿ, ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬ ತುಂಬಾ ಚಾನ್ಸ್ ಇರುತ್ತೆ ನಿಮಗೆ. ಸೊ ಸೆಫಾಲಿಕ್ ಪ್ರೆಸೆಂಟೇಷನ್ ಅಂದಾಗ ನಿಮಗೆ ಕೈ ಕಾಲುಗಳು ಎಲ್ಲನೂ ಮೇಲೆ ಇರ್ತವೆ, ತಲೆ ಬಂದು ಡೌನ್ ಪೊಸಿಷನ್ ಇರುತ್ತೆ. ಈ ಡೌನ್ ಪೊಸಿಷನ್ ಅನ್ನೋದು ಗ್ರಾವಿಟಿ ಪವರ್ಗೆ ಇನ್ನೂ ಡೌನ್ ಆಗ್ತಾ ಆಗ್ತಾ ನಿಮ್ಮ ಸರ್ವಿಕ್ಸ್ ಏರಿಯಾ ಏನಿದೆ ಅಲ್ಲಿ ಪೆಲ್ವಿ ಪೆಲ್ವಿಕ್ ಬೋನ್, ಸರ್ವಿಕ್ಸ್ ಏರಿಯಾ ಇದಕ್ಕೆ ಮಗು ನಿಯರ್ ಆಗಿರುತ್ತೆ. ಆಗ ನಿಮಗೆ ಸೊ ನಿಮಗೆ ನೈನ್ ಮಂತಲ್ಲಿ ಏನಾಗುತ್ತೆ ಅಂದರೆ, ಸೆಫಾಲಿಕ್ ಪ್ರೆಸೆಂಟೇಷನ್ ಇತ್ತು ಅಂತಂದರೆ ತಲೆ ಡೌನ್ ಇರೋವಾಗ ನಿಮಗೆ ಮಗು ಆ, ಹೊರಗಡೆ ಬರೋದಕ್ಕೆ ಯಾವ ಲೆವೆಲ್ಗೆ ಡಿಲೇಟ್ ಆಗಬೇಕು ಸರ್ವಿಕ್ಸು, ಆ ಲೆವೆಲ್ಗೆ ಡಿಲೇಟ್ ಆಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ಬಂದು ಮಗುವಿನ ಒಂದು ತಲೆ ಡೌನ್ ಇರೋದು ಬಂದು ಒಂದು ಹೆಲ್ದಿ ಪೊಸಿಷನ್. ಯಾಕಂದರೆ ತುಂಬ ಜನ ಬಂದು ಮಗು ಪೊಸಿಷನ್ ಆಗಿಲ್ಲ, ಇನ್ನೂ ಓಡಾಡಿ, ಇನ್ನೂ ನೀರು ಕುಡೀರಿ, ಟೈಮ್ ಇದೆ ಅನ್ನೋ ಥರ ಹೇಳ್ತಿರ್ತಾರೆ. ಸೊ ಸೆಫಾಲಿಕ್ ಪ್ರೆಸೆಂಟೇಷನ್ ಬಂತು ಅಂತಂದರೆ ಮಗು ಆಲ್ಮೋಸ್ಟ್ ಡೆಲಿವರಿ ಅಷ್ಟೊತ್ತಿಗೆ ಒಳ್ಳೆ ಪೊಸಿಷನ್ ಬಂದು ಬೇಬಿ ಬೇಗ ನಿಮಗೆ ನಾರ್ಮಲ್ ಡೆಲಿವರಿ, ಅಂದರೆ ವಜೈನಲ್ ಬರ್ತಲ್ಲಿ ನಿಮಗೆ ಒಂದು ಒಳ್ಳೆ ರೀತಿಯಾಗಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಸೆವೆ ಸೆಫಾಲಿಕ್ ಪ್ರೆಸೆಂಟೇಷನ್ ಅನ್ನೋದು ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೂ ಕೂಡ, ಆಗಲಿಲ್ಲ ಅಂದರೂ ಕೂಡ, ಸಿ ಸೆಕ್ಷನ್ ಅಂದರೂ ಕೂಡ ಒಂದು ಹೆಲ್ದಿ ಪೊಸಿಷನೇನೆ. ಸೊ ಮಗು ಇರಬೇಕಾದಂತಹ ಒಂದು ಒಂದು ಪೊಸಿಷನ್ ಅಂದರೆ ಅದೇನೆ ಸೆಫಾಲಿಕ್. ಸೊ ಬ್ರೀಚ್ ಪ್ರೆಸೆಂಟೇಷನ್ ಇದೆ, ಮಗುಗೆ ಹೆಲ್ತ್ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಆ ಥರ ಎಲ್ಲ ಕೇಳಿದ್ರೆ ಆ ಥರ ಪ್ರಾಬ್ಲಮ್ ಏನಿಲ್ಲ. ಬಟ್ ಸೆಫಾಲಿಕ್ ಪ್ರೆಸೆಂಟೇಷನ್ ಅನ್ನೋದು ಬಂದು ಒಂದು ಒಳ್ಳೆಯ ಪೊಸಿಷನ್, ನಾರ್ಮಲ್ ಡೆಲಿವರಿಗೆ ತುಂಬ ಚಾನ್ಸಸ್ ಇರುತ್ತೆ ಅಂತ ಡಾಕ್ಟರ್ಸೇ ಹೇಳ್ತಾರೆ. ಸೊ ಸೆಫಾಲಿಕ್ ಪ್ರೆಸೆಂಟೇಷನ್ ಅಂತ ಬಂದಾಗ ನಿಮಗೆ ಹೊಟ್ಟೆ ಯಾವ ರೀತಿ ಇರುತ್ತೆ ಅಂತಂದ್ರೆ ಕೆಳಭಾಗದಲ್ಲಿ ಡೌನ್ ಆಗಿರುತ್ತೆ. ಇಲ್ಲಿ ನಿಮಗೆ ಚೆಸ್ಟ್ ಕೆಳಗಡೆ ಹೊಟ್ಟೆ ಅಷ್ಟೊಂದು ಉಬ್ಬಿ ಇರೋದಿಲ್ಲ. ಸೊ ಮೊಟ್ಟೆಯ ಆಕಾರದಲ್ಲಿ ಎಂಟು ತಿಂಗಳು ಒಂಬತ್ತು ತಿಂಗಳಿಗೆ ಬೀಳ್ತಿದ್ದಾಗೆ ಮೊಟ್ಟೆಯ ಆಕಾರದಲ್ಲಿ ಹೊಟ್ಟೆ ಬಂದು ಇರತ್ತೆ. ನಿಮಗೆ ಡೌನ್ ಅಲ್ಲಿ ನಿಮಗೆ ಹಾರ್ಟ್ ಬೀಟ್ ಅನ್ನೋದು ಗೊತ್ತಾಗುತ್ತೆ. ನೀವು ಮಲಗಿರುವಾಗ ಇಲ್ಲ ಕೂತಿರುವಾಗ ಹೊಟ್ಟೆ ಒಕ್ಲಿನ ಕೆಳ ಭಾಗದಲ್ಲಿ ಕೈ ಇಟ್ಟು ನೋಡಿ, ನಿಮಗೆ ಮಗುವಿನ ಹಾರ್ಟ್ ಬೀಟ್ ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ಸೊ ಕಾಲಿನ ಒಂದು ಒದೆತ, ಕಿಕ್ಸ್ ಅನ್ನೋದು ನಿಮಗೆ ಎದೆ ಚೆಸ್ಟ್ ಅಲ್ಲಿ ನಿಮಗೆ ಕಾಲಲ್ಲಿ ಮಗು ಒದೆಯೋದು, ಕೈಗಳು ಬಂದು ಸೈಡಲ್ಲಿ ಗೊತ್ತಾಗುತ್ತೆ, ತಲೆ ಭಾಗ ಕೆಳಗಡೆ ಇದ್ದಾಗ. ಸೊ ಇದು ಮಗು ಡೌನ್ ಆಗಿದೆ ಅಂತ. ತುಂಬಾ ಜನರಿಗೆ ನಿನ್ಗೆ ಹೊಟ್ಟೆ ಜಗ್ಗಿದೆ, ಬೇಗ ಡೆಲಿವರಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಕೆಲವರು ಬಂದು ನಿನಗೆ ನಾರ್ಮಲ್ ಡೆಲಿವರಿ ಆಗ್ಬೋದು, ಹೊಟ್ಟೆ ತುಂಬಾ ಬೇಗ ಕೆಳಗಡೆ ಬಂದಿದೆ ಅಂತ ಹೇಳ್ತಾರೆ. ಸೊ ಇದು ಸೆಫಾಲಿಕ್ ಪ್ರೆಸೆಂಟೇಷನ್ ಇದ್ದಾಗ ನಮಗೆ ಈಚೆಗಡೆ ಕಾಣಿಸುವಂತಹ ಒಂದು ಆ ಲಕ್ಷಣಗಳು ನಿಮಗೇನೆ ಗೊತ್ತಾಗುತ್ತೆ. ಪುಷ್ ಆಗೋ ಥರ, ಥ್ರಸ್ಟ್ ಆಗೋ ಥರ, ಡೌನಲ್ಲಿ ನಿಮಗೆ ಪೆಲ್ವಿಕ್ ಭಾಗದಲ್ಲಿ, ನಿಮಗೆ ವಜನಲ್ ಭಾಗದಲ್ಲಿ ಬಂದು ತೂಕ ಇದ್ದಂಗೆ, ಏನೋ ಒಂಥರ ಕಷ್ಟ ಅನ್ಸ್ದಂಗೆ ಅನಿಸ್ತಾ ಇರುತ್ತೆ. ಏನೋ ಒಂಥರ ಆ ತೂಕ ಅನಿಸ್ತದೆ, ತುಂಬ ಏನೋ ಒಂಥರ ನನಗೆ ಅನ್ಕಂಫರ್ಟಬಲ್ ಆಗಿದೆ ಅನ್ನೋ ಥರ ಇರುತ್ತೆ ಫೀಲು. ಯಾಕಂದರೆ ತಲೆ ಮಗುದು ಡೌನ್ ಇರೋದ್ರಿಂದ ಆಲ್ಮೋಸ್ಟ್ ತೂಕ ಕೆಳಗಡೆ ನಿಮಗೆ ಅಷ್ಟೊಂದ್ರ ಮಟ್ಟಿಗೆ ಗ್ರಾವಿಟಿ ಪವರಿಂದ ಎಳಿತಾ ಇರುತ್ತೆ. ಸೊ ಇದು ಸೆಫಾಲಿಕ್ ಪ್ರೆಸೆಂಟೇಷನ್ ಅನ್ನೋದು ಡೌನಲ್ಲಿ ಇದೆ ಬೇಬಿ, ತಲೆ ಹೆಡ್ ಇದೆ. ಕೆಲವ್ರಿಗೆ ಸ್ಕ್ಯಾನಿಂಗ್ ಅಲ್ಲಿ ಬಂದು ಡೌನ್ವರ್ಡ್ಸ್ ಅಲ್ಲಿ ಆರೋ ಮಾರ್ಕ್ ಹಾಕಿರ್ತಾರೆ, ಕೆಲವ್ರಿಗೆ ಮೇಲಿದ್ದಾಗ ಈ ರೀತಿ ಹಾಕಿ ಆರೋ ಮಾರ್ಕ್ ಹಾಕಿರ್ತಾರೆ. ಸೊ ಈ ರೀತಿ ಹಾಕಿ ಆರೋ ಮಾರ್ಕ್ ಹಾಕಿದ್ರೆ ಮಗು ತಲೆ ಮೇಲೆ ಇದೆ ಅಂತ. ಹೀಗಾಗಿ ತಲೆ ಈಗ ಹಾಕಿದ್ರೆ ಹೆಡ್ ಅಂತ ಹೇಳ್ಬಿಟ್ಟು ಹಾಕಿರ್ತಾರೆ. ಸೊ ಕೆಳಗಡೆ ಭಾಗದಲ್ಲಿ ಮಗುವಿನ ತಲೆ ಇದೆ ಅಂತ. ಸೊ ನೀವು ತಲೆ ಟೆನ್ಷನ್ ಎಲ್ಲ ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡಿ. ಬ್ರೀಚ್ ಪ್ರೆಸೆಂಟೇಷನ್ ಸಿಕ್ಸ್ತ್ ಮಂತ್ ವರೆಗೂ ಸೆವೆಂತ್ ಮಂತ್ ವರೆಗೂ ಓಕೆ, ಬಟ್ ನಿಮ್ಗೆ ಏಯ್ಟ್ ಮಂತ್ ನೈನ್ ಮಂತ್ ಅಲ್ಲಿ ಬ್ರೀಚ್ ಪ್ರೆಸೆಂಟೇಷನ್ ಇರೋ ತರ ಇತ್ತು ಅಂದ್ರೆ ಸಿ ಸೆಕ್ಷನ್ ಪ್ರಿಫರ್ ಮಾಡ್ತಾರೆ. ಯಾಕಂದ್ರೆ ನಿಮಗೆ ಮಗು ಕಾಲಿಂದ ಡೆಲಿವರಿ ಆಗೋದು ಯಾರು ಅಷ್ಟೇ ಡಾಕ್ಟರ್ಸು ಒಪ್ಕೊಳ್ಳೋದಿಲ್ಲ. ಸೊ ಆ ಥರ ನಿಮ್ಗೆ ಏನಾದ್ರು ಬ್ರೀಚ್ ಇದೆ ಅಂತ ಸಿಕ್ಸ್ ಮಂತ್ ಅಲ್ಲಿ ಹೇಳ್ಬಿಟ್ರೆ ಆದಷ್ಟು ವಾಕಿಂಗ್ ಹೋಗೋದು, ನೀರು ಕುಡಿಯೋದು, ಆಕ್ಟಿವ್ ಆಗಿರೋದನ್ನ ಮಾಡ್ಕೊಳ್ಳಿ. ಅದು ಒಂದು ಸ್ವಲ್ಪ ನಿಮಗೆ ಮಗು ಟರ್ನ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತೆ ಬಂದು ಸೆಫಾಲಿಕ್ ಪ್ರೆಸೆಂಟೇಷನ್ ಈಗ ಸದ್ಯಕ್ಕಿರೋರು ಕೂಡ ವಾಕಿಂಗ್ ಎಲ್ಲ ಮಾಡ್ಬೋದು. ಮಗು ಏನು ಟ್ರಾನ್ಸ್ವರ್ಸೋ ಇಲ್ಲ ಬ್ರೀಚೋ ಹೋಗೋದಿಲ್ಲ, ಆರಾಮಾಗಿ ನಿಮ್ಗೆ ನಾರ್ಮಲ್ ಡೆಲಿವರಿ ಆಗುತ್ತೆ. ಸೊ ಇದೇನೆ ಸ್ಕ್ಯಾನಿಂಗಲ್ಲಾಗಲಿ ಇಲ್ಲ ಡಾಕ್ಟರ್ ಸ್ಕ್ಯಾನಿಂಗ್ ಮಾಡುವಾಗ ಹೆಡ್ ಡೌನ್ ಇದೆ, ತಲೆ ಕೆಳಗಿದೆ ಅಂತ ಹೇಳುವಂಥದ್ದು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.